ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ರೊಕ್ಕ ಆಕೈತಿಪ್ಪ ಇದ್ರ ಒಳಗ. ಈಗ ಯಾರು ಭಕ್ತರಿಲ್ಲ, ತೆಗದ್ರ ಆತ. ಯಾರು ಬಂದ್ರ ನೋಡಪ್ಪ, ರಾತ್ ಮಣಿ ಆಗಿತ್ತು. ಆಹಾ, ಯಾರು ಬಂದ್ರ ನೋಡಪ್ಪ ಭಕ್ತರು. ಯಪ್ಪ ಯಪ್ಪ, ಗಾತ ಆತ್ರು, ಯಪ್ಪ ಗಾತ ಆತ್ರು. ಹಾ ಭಕ್ತ ಭಕ್ತ, ಈಗ ಬಂದೆ ಭಕ್ತ, ವಾ ವಾ ವಾ. ಜೈ ಗುಡೇಶ್ವರ. ಎಲ್ಲ ಶುಭ ಆಗ್ತದ, ಶುಭ ಆಗ್ತದ.
ಓಹೋ, ಗುರುಗಳು ಇಲ್ಲೇ ಅದ್ರಲ್ಲ?
ಹಾ, ನಮಸ್ಕಾರ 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 ನಮಸ್ಕಾರ.
ಓಯಪ್ಪ,
ಎಲ್ಲ ಆರಾಮಿದ್ದೀರಿ?
ಹಾ ಆರಾಮದೇವ್ರಿ. ಮತ್ತೇನ ಕೇಳ್ಬೇಕಾಗಿತ್ತು, ಏನಾರು ಹೇಳ್ತೀರೇನ್ರಿ?
ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ, ಹೇಳಕ್ ಶಾನ್ಯಾರದಿಲ್ಲ ನಾವು.
ಏನೇನ್ ಹೇಳ್ತೀರಿ?
ಎಲ್ಲ ಹೇಳ್ತೀವಿ.
ಎಲ್ಲ ಅಂದ್ರೆ ಏನೇನ್ ಹೇಳ್ತೀರಿ?
ನಿಮ್ಮ ಮನೆ ಪ್ರಪಂಚ ಬದ್ದಲ್ಲಿ ಏನೇನ್ ಐತ್ಲೆ ಎಲ್ಲಾ ಹೇಳಿ ಬಿಡ್ತೀವ.
ಅಂದ್ರ ಈಗ ಒಟ್ಟು ದೇವರಾಜ್ ಮನುಷ್ಯರಾಗಿರಿ ಅಂದ್ರ.
ಮತ್ತೇನು ನಾನೇನ್ ಬ್ಯಾರೆದಾವ್ ತಿಳಿದೇನಿ?
ಏ ಇಲ್ರಿ, ನನಗೆ ಗೊತ್ತೈತಿಲ್ಲ. ಮನ್ಯಾಗ ಒಂದ್ ಸಮಸ್ಯೆ ಆಗೈತ್ರಿ ನಮ್ದು.
ಏನ್ ಸಮಸ್ಯೆ ಆಗೈತಿ?
ಹೆಂಡತಿ ಕಾಡಾಕೈತಲ್ಲ ರಾತ್ರಿ ಬೆಳತನಕ.
ಹೇತಿ ಕಾಡ್ತಾಳು, ಹೇತಿ ಕಾಲಿ ಬಿಡು, ಚಲೋ ಅಲ್ಲ.
ಹ್ಞೂ,
ಏನು ಮಾಡ್ರಾಗಿ ಕೇಳ್ತೀನಿ.
ಒಟ್ಟ ಕಾಡ್ಬಾರ್ದು, ನಾನು ಸರಿಯಾಗಿ ಬರ್ಬಾರ್ದು.
ಹಾ, ಹಂಗ ಮಾಡಿಕೊಡತ್ತೀಯ?
ಹಾ ಹಾ,
ತಾಯಿಗೆ ದುಡ್ಕ ಎಲ್ಲ ಚಲೋ ಆಗ್ತದ.
ತಾಯಿಗೆ ದುಡ್ಕೊಳತ್ ನೀವೇನ್ ಮಾಡ್ಕೊಡಾಗಿಲ್ಲನ್ರಿ?
ದುಡುಕಿ ಮಾಡ್ಬೇಕು, ದುಡುಕಿ ಮಾಡ್ರೆ ಅಟ್ಟ ಪಗಾರ, ಇಲ್ಲ ಯಾಕಂದ್ರೆ ಇಲ್ಲ.
ಅಂದ್ರ ತಾಯಿಗೆ ದುಡ್ಕೊಳತ್ ನಿಮ್ಗೇನ್ ಕೆಲ್ಸ ಇಲ್ಲ ಅನ್ನಂಗಾತ್ ನಿಮ್ಗೆ.
ಏ 18 ಅಮಾಸಿ, 18 ಹುಣ್ಣಿಮೆ, ರಾತ್ರಿ ಬಾರಾದ ಮುಂದೆ ತಾಯಿ ಹತ್ತಿರ ಬರ್ಬೇಕ್ರಿ, ಅಂದ್ರೆ ಎಲ್ಲ ಸುದ್ದ ಆಗ್ತದ.
ಹಾ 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 ನೋಡ್ರಿ, ಒಮ್ಮೆ ರಾತ್ರಿ ಜಿಗದ್ ಕೂತ್ ಬಿಡ್ತಾಳ,
ಹೋ ಯಾಕ
ಜಿಗದ್ ಕೂತ್ ಬಿಡ್ತಾಳ.
ಹಂಗ ಕುಂಡ್ರಾಗ ಏನಾರ ನೀವು ಮಾಡಿದೆ ಅಂದ್ರ?
ಏ ಏನ್ರಿ, ಹ್ಯಾಂಗ ಮಾತಾಡ್ತೀರಿ ಗುರುಗಳ? ನಿಮ್ಮನ್ನ ನೋಡಿದ್ರೆ ನನಗೆ ಇವನ್ಗೈತೆ ನೆನಪಾಗತ್ತೈತಿಪ್ಪ.
ಯಾವಪ್ಪ?
ನಮ್ಮ ಊರಾಗ ಅದಾನಲ್ಲ
ಯಾರ?
ಕಡ್ಡಿ ಸಿದ್ದು ಅತ್ತಾರ ನೋಡ್ರಿ.
ಕಡ್ಡಿ ಹಪ್ಪಳ ಬೇರೆ, ಇವ್ ಗುಡಿ ಹಪ್ಪಳ ಬೇರೆ. ಅವನ ನಾನು, ನಾನ ಅವನು.
ಅವನ ಅವನು ನಾನು ನಾನು.
ಏ ಅದು ಬೇರೆ ಐತಳೆ ಅವರ.
ಹಾ, ಇರ್ಲಿ ಇಲ್ರಿ, ಅದ್ರ ಸುದ್ದಿ ಮಾಡಿಕೊಡ್ತೀರಿ ಮತ್ ನೋಡ್ರಿ.
ಹೆಂಗ
ಮತ್ತೆ ಒಟ್ಟ ನಾನು ಹೇಳ್ತೀನಿ, ನಾನು ಸರಿಯಾಗಿ ಬರ್ಬಾರ್ದು, ನಾನು ಮಾತಾಡ್ಸ್ಬಾರ್ದು, ಯಾಕತ್ ಕೇಳಬಾರ್ದು.
ಹಂಗಂದ್ರೆ ಹಂಗ ನೋಡಪ್ಪ.
ಮೂರ್ ಮಕ್ಕಳ ಹಡಿವೆ ಕರೆಯಕ್ಕೆ ನಾನು ಮಾತಾಡ್ಸ್ಬಾರ್ದು.
ಹಾ, ಹೇತ್ ಮಾತಾಡ್ಸಕ್ಕಿಲ್ಲ, ಅದ ಹೆಂಗ ಆಕೈತಿ? ಹಂಗೆಲ್ಲ ಆಗಂಗಿಲ್ಲ.
ಹಾಂ ಹಾಂ, ಏನು ಮಾಡ್ಕೊಡ್ತೀರಿ ಮಾಡ್ಕೊಡ್ರಿ ಹಂಗಾರ.
ಹೇತ್ ಹಾ, ಅಂಗಾರ ವೈ ಅಂಗಾರ, ಬಂಗಾರ ಆಕೈತಿ ಮನ್ಯಾಗ, ಜ್ಯೋತಿ ಜ್ಯೋತಿ ಬೆಳಗ್ತದ.
ಹಾಂ, ಬಂಗಾರ ಬ್ಯಾಡ ನನ್ನ ದೇವ್ರ.
ಹಾ
ನಾನು ಹೆಂಡತಿ ಬೆಳ್ತಾನಕ ನನ್ನ ಹೆಣ ಕೆಡವಾಕತ್ತಾಳ.
ಬಂಗಾರ ತೊಗೊಂಡ್ ಬಂಗಾರ ಹಚ್ಕೊಂಡ್ ಏನ್ ಮಾಡ್ಲ?
ನಾ ಏನು ಕೊಡಂಗಿಲ್ಲ, ನೀನೇ ಎಲ್ಲ ಮಾಡ್ಕೋಬೇಕು. ಮನ್ಯಾಗ ಅದ ಔಷಧಿ ಎಲ್ಲ ಹೇಳಿಬಿಡ್ತೀನಿ.
ಮನೆ ಹಾಕಿ ನಾವು ಸೋದ್ರೆ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಹಾ. ಹೇಳಿ, ಬಾರಾದ ಮುಂದೆ ಹೇಳ.
ಹಾ.
ಹಾ.
ಬಾರದ ಮುಂದೆ?
ಹಾ, 12:30ಗೆ, ರಾತ್ರಿ 12:30ಗೆ ಏಳುದು.
ಹಾ. ಹಾ, ಎದ್ದೇನು ಕುಡಿದೇನ್ರಿ?
ಏ, ಹಾಕ್ಯದ ಅನ್ನೋದು ಊರಾಗ.
ಸಿಲ್ವಾ ಟಾಕೀಸ್ರಿ?
ಏ, ಕೆನಾಲ್ದಾಗ ಹೋಗಿ ಜಳಕ ಮಾಡೋದು.
ಹಾ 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 ಹಾ.
ಕೆನಾಲ್ದಾಗ ಹೋಗಿ ಜಳಕ ಮಾಡೋದು.
ಹ್ಮ್.
ಮುಂಡಾ ಕಳೀದ.
ಹಾ, ಮುಂಡ ಯಾಕೆ ಕೇಳಿದ್ರಿ?
ಅರಬತ್ಲಿ ಆಗಿ ಹೋಗ್ಬೇಕಲ್ಲ.
ಏ ವಾರ ಎಲ್ಲಿ?
ಮಶಾನಕ.
ಎದಕ್ರಿ?
ಸಿದ್ಧಿ ಸಾಧನ ಮಾಡಾಕ.
ಸಿದ್ಧಿ ಸಾಧನ ಸಂಸಾರ ಮಾಡೋನ್ ಸಾಧನ ಮಾಡ್ತೀರ ಅಂದಂಗಾತು.
ಏ, ತಪಸ್ಸು ಮಾಡಾಕ ಹೋಗ್ಬೇಕು.
ಹ್ಮ್.
ಆ ಟೈಮ್ದಾಗ ಹೋಗ್ಬೇಕು ನೀ.
ಹ್ಮ್.
ರಾತ್ರಿ ಬಾರ ಮುಂದೆ ಏಳುದ.
ಹ್ಮ್.
ಫಸ್ಟಿಗೆ ಬಸವಣ್ಣಪ್ಪನ ಗುಡಿಗೆ ಹೋಗದ.
ಹ್ಮ್.
ಹನುಮಪ್ಪ ದೇವರಿಗೆ ಐ ಸುತ್ತ ಹಾಕೋದು.
ಹ್ಮ್.
ಯಾರು ನೋಡಬಾರ್ದು.
ಹಾ.
ಯಾರು ಕೂಡ ಮಾತಾಡಬಾರ್ದು.
ಚಲೋ ಅವನ.
ಒಂದ್ ಈಟು ಮಾತಾಡ್ದೆ ತಿಳ್ಕೊ, ಆ ಶನಿ ನಿನಗ ಗಂಟು ಬೀಳ್ತೈತಿ.
ಹ್ಮ್. ಏ ಅಪ್ಪ, ಇದೆಲ್ಲ ನನಗೆ ಆಗ ಮಾತ್ರ ನೀವೇ ಹೋಗ್ಬೇಕ್ರಿ ರಾತ್ರಿ.
ಏ, ನಾ ರಾತ್ರಿ ಎಲ್ಲ ಹೋಗಿ ತಪಸ್ಸು ಮಾಡಿ ಬಂದೀವಳ.
ಹ್ಮ್. ಇರ್ಲಿ ಹೇಳ್ರಿ.
ಎಲ್ಲ ಚಲೋ. ಹ?
ಒಳ್ಳೇದ ಆದ್ರ ಸಾಕು ನಮಗೆ.
ಎಲ್ಲ ಚಲೋ ಆಕೈತಪ್ಪ, ಏನ್ ಚಿಂತೆ ಮಾಡೋದ್ ಬೇಡ. ತಾಯಿ ದುರ್ಗಾದೇವಿ ಒಳ್ಳೇದ್ ಮಾಡ್ಲಿ. ಜೈ ಜಗದೀಶ್ವರಿ.
18 ಅಮಾವಾಸ್ಯೆ 18 ಹುಡುಗಿ ಬರ್ಬೇಕ್ರಿ.
ಹಾ, ನೋಡು, ಈ ಪ್ರಸಾದ ಒಯ್ಯ.
ಹ್ಮ್.
ಹೋದ ನಿನ್ ಹೆಂಡತಿ
ಹಣಿಗೆ ಹಚ್ಚುದು?
ಹಣಿಗ್ ಹಚ್ಚ.
ಏನ್ ತಲೆಯಾಗ ಹಾಕುದ್ರಿ?
ಹೇ, ಹಣಿಗ್ ಹಚ್ಚ.
ಹಾಂ. ಹಾಂ.
ಹಣಿಗ್ ಹಚ್ಚು, ಎಲ್ಲ ಶುದ್ಧ ಆಗ್ತದ. ತಾಯಿ ಒಳ್ಳೇದ್ ಮಾಡ್ತಾಳ. ಕುಡಿ ನೀರ್ನ್ಯಾಗ ಒಂದ್ ಸ್ವಲ್ಪ ಹಾಕ್ರಿ.
ಹ್ಞೂ.
ಜಳಕ ಮಾಡೋದ್ರಾಗ ಒಂದ್ ಸ್ವಲ್ಪ ಉದುರಿಸ್ಕೋರಿ.
ಹ್ಞೂ ಹ್ಞೂ.
ಎಲ್ಲ ಚಲೋ ಆಗ್ತದ. ಇಡ ದಕ್ಷಿಣ, ಇಡ ದಕ್ಷಿಣ ಇಡ.
ಹ್ಞೂ, ದಕ್ಷಿಣ ತಂದಿಲ್ರಿ ನಾ.
ಅಂದ್ರ ನಿನ್ ಕೆಲಸ ಕಾರ್ಯಗಳು ಶುದ್ಧ ಆಗುದಿಲ್ಲ.
ದಕ್ಷಿಣಕ್ಕೆ ಬರ್ತೈತಿ ನೋಡ್ರಿ.
ನೋಡ್, ಭಕ್ತರು ಬಂದಿರು, 30 ರೂಪಾಯಿ ಇಟ್ಟು ಯಾರು ಏನಾದ್ರು ಒಂದು ಪಾಶೆ ಇಟ್ಟು ಹೋಗಲ್ಲ.
ತೋರ್ಸಿ.
1 ರೂಪಾಯಿ.
ಆಟ ಅದಾವ್ರಿ.
ನಾನು ಯೋಗತಿಗಿಟ್ಟ 1 ರೂಪಾಯಿ.
ನೀವು ಮಾಡೋದು ಆಟ ಐತಿ ಮತ್ತೆ ನಿಮ್ದು ಆಟ ಇದನ್ನ.
ನಿನ್ನ ಕೆಲಸ ಸುದ್ದ ಆಗಂಗಿಲ್ಲ. 500 ಇಡು.
ಏ ಅಪ್ಪ, ಹೋಗಿ ಬರ್ತೀನಪ್ಪ ನಾವು.
ಇಡು ಮರಯ್ಯ.
ಎಲ್ಲಿ ಕಾಡ್ತೋ ಮಾರ.
ಏ ಮರಯ್ಯ, ಇಡು. ಏ ಬಾರ್ಲೆ, ಬಾ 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 ಬಾ. ಏನೋ ದಕ್ಷಿಣ 1 ರೂಪಾಯಿ ಇಟ್ಟು ಹೊಂಟ ಇಲ್ಲ.
ಹಾಂ, ಸರಿ.
ಅದನ್ನು ತಗೊಂಡು ಹೋಗಾವನ.
ಬರ್ತೇನೆ.
ದೊಡ್ಡ ಹಡಬಕ್ ಮಂದಿ ಗಂಟು ಬಿತ್ತಾಳ ಪಾಲಾಬಕ್. ಚಲೋ ಆತು. ದಕ್ಷಿಣ ಕೊಡಲತ್ತೆ, ಅದನ್ನು 1 ರೂಪಾಯಿ ತಗೊಂಡು ಆತು. ಸಾಕಪ್ಪ ಸಾಕು.
ತಂಗಿ, ಇದನ್ನ ಬಂಡ್ರು ಅದ ಅನ್ನಾಗ ಎಡ್ಡು ಹೊತ್ತು ಹಚ್ಚು. ಜಳಕ ಮಾಡ್ತಾನ, ಜಳಕದ ನೀರ ಹಾಕು. ಮತ್ತೊಂದಿಟ್ಟು ಕುಡಿಯೋದ್ನಾಗ ನೀರು ಕುಡಿತಿರ್ತಾನಲ್ಲ, ನೀರಾಗ ಸ್ವಲ್ಪ ಹಾಕು, ಎಲ್ಲ ಚಲೋ ಆಕತಿ. ಮತ್ತು ಆ ಪೂಜಾರಿ ಮ್ಯಾಗ ನನಗೇನು ನಂಬಿಕೆ ಇಲ್ಲ.
ಹೌದ್ ನೋಡ ಯಾಕ.
ತಾಯಿ ನಂಬೆ ಎಲ್ಲ ಇದು ಮಾಡು, ಒಳ್ಳೇದಾಕತಿ.
ಯಾಕ ನನ್ನ ಗಂಡ ಸರಿ ಹೋದ್ರ ಸಾಕು, ಯಾಕಂದ್ರ ನಂಗೆ ಒಳ್ಳೆ ಆಗ್ಬೇಕು ನನ್ನ ಗಂಡ.
ಆಕ ನಾ ವಿಚಾರ ಮಾಡಕ್ ಹೋಗ್ಬೇಡ, ಅಟ್ ಸತ್ತಿಳಕ್ಕೆ ಆಕಿ, ಎಲ್ಲ ಚಲೋ ಆಕತಿ. ಬಾ ಹೋಗುಣ.
ನನಗೆ ಅದ ಬೇಕಾಗೈತೆ.
ಹ್ಮ್.
ಹಾ.
ತಂಗಿ, ಆ ನೀನ ತುಡುಗ್ ಮಾಡ್ಕೊಂಡ್ ಕಿತ್ತಾಕತ್ತಾನ ನೋಡಲ್ಲೇ.
ಹಾ. ಯವ್ವ, ಮತ್ತ ತುಡು ಮಾಡ್ಕೊಂಡ್ ಬಂದಾನ ಯವ್ವ. ನಾ ಏನ್ ಗತಿ ಮಾಡ್ಲಿ ವಾಲ್ಯವ್ವ? ನಾ ಇಂತಾಗ ಅಣ್ಣನ ಜೋಡಿ ನಾ ಬಾಳೆ ಮಾಡಕ್ ನನಗ ಆಗುದಿಲ್ಲ ಅಂದ್ರ ಆಗುದಿಲ್ಲ ಯವ್ವ. ಇಡ್ ದಿನ ತಡ್ಕೊಂಡ್ ತಡ್ಕೊಂಡ್ ಬನ್ನಿ.
ತಂಗಿ, ಅಳಾಕ್ ಹೋಗ್ಬೇಡ, ನಡಿ. ಅಲ್ಲಿ ನೋಡ್ನು, ಏನ ನೋಡ್ನು ನಡಿ. ಹೇಳು ಒಂದಿಟ್ಟ ಅವಾಗ. ಅಳಬೇಡ, ಯಾಕೆ ಅಳಾಕ್ತಿ ಹೇಳು? ಹಾ, ಆ ಪರ್ಸಾದ ಹಚ್ಚಾಕ್ತೆ ನಡಿ, ತಾಯಿದು ಎಲ್ಲಾ ಸರಿ ಆಕತಿ. ನಡಿ ಹೋಗುಣ. ಎತ್ಕೊಂಡ್ ಆತ್ರ ಏನೋ ಬರ್ತೈತಿ ಅದು.
ರೊಕ್ಕ ಸಿಕ್ಕು, ಇದ್ರಾಗ ಏನಿಲ್ಲ. ಇಲ್ಲೇನು ಮೊನ್ನೆ ಬ್ಯಾಗ್ ಹೋದು.
ರೀ ರೀ ರೀ, ಮತ್ತಾರ ಮನಿ ತುಡು ಮಾಡ್ಕೊಂಡ್ ಬಂದ್ರಿ ನೀವು? ರೀ ರೀ, ಮತ್ತೆ ತುಡು ಮಾಡ್ಕೊಂಡ್ ಬಂದ್ರಿ ನೀವು? ಕಿಶಾಗ ಏನ್ರಿ ಅದ?
ಏನ್ ತುಡುಕ್ ಮಾಡ್ಕೊಂಡ್ ಬರ್ಲಿ?
ನಿಂದ್ರಿ ಇಲ್ಲಿ, ಏನ್ ತುಡು ಮಾಡ್ಕೊಂಡ್ ಬಂದ್ರಿ ಮತ್ತ?
ಸರಿ ಸರಿ.
ಯಾರ್ ಮನಿ ದರೋಡಿ ಮಾಡ್ರಿ?
ಸರಿ ಸಲಾತ ನಿಮ್ ತುಡುಗ್ ಏನ್ ತುಡುಗನ ಮಾಡಿದ ನನ್ನ?
ಅಣ್ಣ, ಯಾಕಪ್ಪ ಹಿಂಗ್ಯಾಕ್ ಮಾಡಾತಿ? ಹಾ, ಬಂಗಾರ ಅಂತ ಹೆಂತಿದಾಳ. ಆ ಚಂದಂಗ ಬಾಳ್ ಬಿಟ್ ಮಾಡೋದ್ ಬಿಟ್ಕೊಟ್ಟ ಇದ್ ಏನ್ ಆತಿದು? ಹಾ ಅಣ್ಣ, ಇಷ್ಟ್ ಮಾತಾಡತಿ ಹಂಗ ಹೊಂಟಿಲ್ಲಪ್ಪ, ನಿಂದ್ರ.
ಏನ್ ಮಾಡೇನ್ರಿ? ಏನ್ ಮಾಡೇನಿ?
ಈಗ ಅಲ್ಲಿ ಏನ್ ಮಾಡಾತಿದ್ದಿ ನೀನು? ಅಲ್ಲ ಅಣ್ಣ, ಈ ರೀತಿ ತುಡುಗ್ ಮಾಡಿದ್ರ ಹೆಂಗ? ಆ ಪಾಪ ಬ್ಯಾಗ್ ಕಳ್ಕೊಂಡವ್ರ ಎಷ್ಟ್ ಮರಗ್ತಿರ್ತಾರ, ಒಂದ್ ಕಷ್ಟಕ್ಕತ್ ಎದಕ್ಕೋ ಇಟ್ಕೊಂಡಿರ್ತಾರ. ಈ ರೀತಿ ತುಡುಗ್ ಮಾಡ್ಕೊಂಡ್ ಬರ್ತೀನಿ, ಆ ಎಷ್ಟ್ ಮರಗ್ತಾರ ಗೊತ್ತೈತಿನ ಅವ್ರ? ಇದ್ ನಿನಗ್ ಸರಿ ಅನಸ್ತೈತೇನ ಇದ್ ನಿನಗ?
ತುಡುಗ್ ಯಾರ್ ತುಡುಗ್ ಮಾಡ್ಯಾರ್ರಿ?
ಈಗ ಏನ್ ಮಾಡಿದೆ ಅಣ್ಣ? ಅಲ್ಲಿ ಬ್ಯಾಗ್ ಓದ್ ಬಂದಿಲ್ಲ.
ಏನ ಏನ?
ರೀ.
ಏಯ್, ಎಲ್ಲಿಗೆ ಹೋಗಿದಿ?
ದೇವ್ರ ಹೋಗಿದ್ದೀನ್ರಿ. ನೋಡ, ಆ ಅಣ್ಣ ಈ ರಾಟಿ ಮಾಡತ್ತಾನ.
ಎಲ್ಲಾ ಹೊಲದಾಗ ಹುಡುಕಾಡಕೈತಿ.
ಹೊಲದಾಗ ಅಲ್ಲ ನೋಡ್ರಿ, ಪಾಪ ಅಳಾಗ್ತಿದ್ದಳ್ರಿ. ಆ ಅಣ್ಣಾರ ಇಟ್ ರಾಟಿ ಕುಡಿಯೋದು ತುಡುಗ್ ಮಾಡೋದು ಮಾಡ್ತಾನ. ಹಿಂಗಾದ್ರ ಹೆಂಗ್ ಆಕಿ ಜೀವನ? ಅದಕ್ಕ ದೇವ್ರ ಕರ್ಕೊಂಡ್ ಹೋಗಿದ್ನಿ.
ಏ ತಮ್ಮ, ಹೆಂಗ ಅಳಾಗ್ತಾಳ?
ಅಳ್ತಾಳ್ರಕ್ಕಿ ತಗದಿಲ್ಲ ಹಂಗ.
ಏನ್ ಮಾಡ್ಯವಪ್ಪ, ಅಳಾಗ್ತಾಳ ತಂಗಿ?
ಏನಾಗೈತ ಗದ್ಲ ಏನ?
ಏ ತಮ್ಮ, ಏನಾಗೈತು?
ಏನಿಲ್ಲ, ನಾ ಊರೆಲ್ಲ ತುಡುಗ್, ನನ್ ಗಾಡ ತುಡುಗ್ ಮಾಡ್ತಾನ ಅಂತೇಳಿ ಊರೆಲ್ಲ ಹೇಳ್ಕೊತ ತಿರ್ಗಾಡ್ತಾಳಕಿ.
ನೀ ಯಾರು ತುಡುಗ್ ಯಾಕೆ ಮಾಡ್ತೀವಪ್ಪ?
ಆಯ್ಲ್ ತುಡುಗ್ ಮಾಡ್ತಾನ ಮರ, ನಿಮ್ ಕೈನಾಗ ತುಡುಗ್ನ ಕಾಣ್ತಾನ.
ಏ, ಅವ ತುಡುಗ್ರ ತರ ಕಾಣ್ತಾನ ನಾವ.
ಏ ತಂಗಿ, ಏನ್ ಮಾಡ್ತಾನವ?
ಅಲ್ಲ ಅಣ್ಣ, ಹಂಗ ಹೆಂಗ್ ಹೇಳಕ್ ಬರ್ತೈತಿ ಹೇಳು.
ಇಲ್ಲ, ನಾ ಬ್ಯಾಗ್
ಬ್ಯಾಗ್ ತಗೊಂಬಂದಾನು.
ಹ್ಞೂ,
ಏ, ಯಾರ್ದೋ ತಮ್ಮ ಬ್ಯಾಗ್ ಅದ?
ಏ ತಮ್ಮ.
ಏ ತಮ್ಮ, ಅದಾವ.
ನೀನು ತುಡುಗು ಮಾಡ್ತಿದ್ದೆ ಅಂದ್ರ ತುಡುಗು ಮಾಡ್ತಾನ ಅಂತ ಹೇಳ.
ಹಾ.
ಆ ಮೊನ್ನೆ ಬೇರೆ ನೋಡಿ ಅಲ್ಲಿ ಮರಿ ಬಗಲಾಗ ಹಿಡ್ಕೊಂಡು ಓಡಾಕತ್ತಿದ್ದಿ, ಯಾರು ಬಂದು ಬಾಯ್ ಮಾಡತ್ತಿ ಹೋಗೋದು ಓಡಿದಿ. ನೀ ತುಡುಗು ಮಾಡ್ದ ಕರೆ ಐತಿ.
ಏ ತಮ್ಮ, ನೋಡಿಲಿ, ಒಬ್ಬನು ಕೊಲೆ ಮಾಡ, ಅದಕ್ಕೆ ಬೆಲೆ ಕೊಡ್ತಾರ.
ಹಾ,
ತುಡುಗು ಮಾಡಿ, ಅಲ್ಲಿ ತುಡುಗು ಮಾಡಿ, ಇಲ್ಲಿ ತುಡುಗು ಮಾಡಿ ಅಂತದ್ ಮಾಡ್ರೆ ಬೆಲೆ ಬರಂಗಿಲ್ಲ. ಆ
ಈಗ ತುಡುಗು ಮಾಡಿದಪ್ಪ.
ನೀ ಎಲ್ಲ ಎಲ್ಲದಕ್ಕೂ ತುಡುಗು ನೀ ಎದಕ್ಕೆ ಮಾಡ್ತೇವ ತಿಳ್ಕೊ. ನಿನ್ನ ಮನ್ಯಾಗ ಏನಿಲ್ಲ ಅಂತೇಳಿ ತುಡುಗು ಮಾಡ್ತೇನ. ಲಾಸ್ಟ್ ನೋಡಿಲಿ, ಮನ್ಯಾಗ ಜ್ವಾಳದ ಹಿಟ್ಟರ ಇದ್ರ ಅಂಬಲಿ ಮಾಡ್ಕೊಂಡು ಕುಡಿದ್ರ ಅದಕ್ಕೆ ಬೆಲೆ ಬರ್ತೈತಿ. ತುಡುಗು ಮಾಡಿದ್ರ ಬೆಲೆ ಇಲ್ಲ ಅದಕ್ಕ.
ಏ ತಮ್ಮ, ಬ್ಯಾಗ್ನ್ಯಾಗ ಏನಾರ ಇದ್ದು? ಆ.
ಆದಾತಪ್ಪ. ಈಗ ರೊಕ್ಕ ರೂಪಾಯಿ ಮನ್ಯಾಗ ಇಟ್ಕೊಂಡು ಕೂತಿರ್ತಾರ. ಎದಕ್ ಇಟ್ಕೊಂಡು ಕೂತಿರ್ತಾರು? ಮಕ್ಳು ಮದ್ವಿ ಮಾಡ್ಬೇಕತ್ರ ಇಟ್ಕೊಂಡ್ ಕೂತಿರ್ತಾರ. ಒಬ್ರು ದವಾಖಾನಿಗೆ ಹತ್ರ ಇಟ್ಕೊಂಡ್ ಕೂತಿರ್ತಾರ. ಒಬ್ರು ಹೊಲ ಮನಿ ಕೆಲಸ ಕಟ್ಟಿ ಇಟ್ಕೊಂಡ್ ಕೂತಿರ್ತಾರ. ಅಂಥವ್ರು ರೊಕ್ಕ ತುಡುಗು ಮಾಡ್ರ ಅವ್ರ ಜೀವ ಎಷ್ಟ್ ಮರಗ್ತೈತಿ. ಆ ನಿನಗ ಇವತ್ತೊಂದ್ ದಿವ್ಸ ಅಷ್ಟ ಸುಖ ಆಕೈತಿ, ನಾಳೆ ಇರೋದ್ ನಿನ್ ಕಿಸೆದಾಗ ರೊಕ್ಕ ಇರಂಗಿಲ್ಲ.
ನೋಡಿಲಿ, ಒಬ್ಬೊಬ್ಬರ ಹಣಿ ಬಾರನ ಅದ್ರ ರೊಕ್ಕದ ಮ್ಯಾಗ ಇರ್ತೈತಿ.
ಹಂಗ ಮಾಡಬೇಡ.
ವರ್ಷಾನ್ಗಟ್ಲೆ ಕೂಡಿಟ್ಟ ಹಣ ಮನ್ಯಾಗ ಇಟ್ಟಿರ್ತಾರ ಕರೆ, ಯಾಕೆ ಇಟ್ಟಿರ್ತಾರೋ? ಹಿಂದ ಮಕ್ಳು ಅದಾರು, ಮರಿ ಅದಾರು, ಅವ್ರ ಮದ್ವಿ ಮಾಡ್ಬೇಕು, ಅವ್ರ ತವ್ರ ಮನಿಗ್ ಕಳಿಸ್ಬೇಕು, ಅವ್ರ ಹಡ್ಯಾನಕ್ ಬಂದ ಮೇಲೆ ಬಾಣಿತನ ಮಾಡ್ಬೇಕು ಅಂತೇಳಿ ಹೆತ್ತವ್ರು ಅದಕ್ಕೆ ರೊಕ್ಕ ಗ್ವಾಳಿ ಮಾಡಿ ಇಟ್ಟಿರ್ತಾರಪ್ಪ. ಅವ್ರ ಹೊಟ್ಟಿ ಮ್ಯಾಗ ಕಲ್ಲು ಹಾಕಬೇಡ.
ಅವ್ರ ಮರಗ ಅವ್ರ ಶಾಪ ನೀನು ಸುಮ್ಮನೆ ಬಿಡಂಗಿಲ್ಲ. ತೆಗಿ ರೊಕ್ಕ ತೆಗಿ, ಹಂಗ ಮಾಡ್ಬೇಡ.
ತೆಗಿ ರೊಕ್ಕ ತೆಗಿಯದ. ಎಟ್ಟದವ್ ರೊಕ್ಕ ನೋಡಿ, ಎಲ್ಲಿ ಎಲ್ಲಿ ತಂದಿ ರೊಕ್ಕ ಇವನ?
ಗಪ್ ನೋಡಪ್ಪ,
ಏ ತಮ್ಮ,
ಕರೆ ಹೇಳ, ಕರೆ ನೀ ಮನುಷ್ಯ ಆಗಿದ್ರೆ ಕರೆ ಹೇಳ, ಎಲ್ಲಿ ತಂದಿ ರೊಕ್ಕ?
ಇಲ್ಲ, ನಾ ಬ್ಯಾಗ ತುಡುಗ್ ಮಾಡೀನಿ, ತಪ್ಪಾತಪ್ಪ. ಇನ್ನು ಮ್ಯಾಲತ್ ಯಾವತ್ತಂತ ಕೆಲಸ ಮಾಡಂಗಿಲ್ಲ. ಇಲ್ಲಣ್ಣ, ನಾ ಸಣ್ಣಾಗಿದ್ದಂದ ನನಗೆ ಇದ ಚಟ, ತುಡುಗ್ ಮಾಡೋದು, ಬರೀ ಇದನ್ನ ತಿರುಗಾಡೋದು, ಉದ್ಯೋಗ ಮಾಡೋದು ಗೊತ್ತಿದ್ದಿಲ್ಲ. ನೀವೆಲ್ಲರೂ ಬಂದು ತಿಳುವಳಿಕೆ ಕೇಳಾಕತ್ತೀರ. ನಾ ತುಡುಗ್ ಮಾಡಿದ ಹಣ ಅವ್ರು ಎಷ್ಟು ಮರಗ್ತಾರ ಗೊತ್ತಿಲ್ಲ. ಇನ್ನು ಮ್ಯಾಲತ್ ಯಾವತ್ತು ಇಂಥ ಕೆಲಸ ಮಾಡಲ್ಲಣ್ಣ, ತಪ್ಪಾತ್ ನಾ ಮಾಡಿದ. ಇನ್ನು ಮ್ಯಾಲತ್ತು ಉದ್ಧಾರ ಹಾಕನಪ್ಪ ನಾ. ನಿಮ್ಮ ಮಾತು ಕೇಳಿ ಬುದ್ಧಿ ಕಲತ ನಾನು ಹೆಂಡತಿ ಜೋಡಿ ಚಂದಂಗೆ ಬಾಳೆ ಮಾಡ್ತಾನಪ್ಪ.
ನೋಡಪ್ಪ, ಈ ಹಣ ಐತ್ಲ, ಇದ್ದಾಗಟ್ಟ ಆನಂದ ಕೊಡ್ತೈತಿ. ಆ ಈ ಹಣ ಹೋಗಿ ನೀವು ವಾಪಸ್ ಮರಳಿ ಅವ್ರ ಕೈಯಾಗ ಕೊಟ್ಟೆ ತಿಳ್ಕೊ, ಅದ್ರ ಸುಖಾನ ಬೇರೆ, ಅದ್ರ ನೆಮ್ಮದಿನೇ ಬೇರೆ. ಈ ಹಣ ಹೋಗಿ ಅವ್ರಿಗೆ ಕೊಟ್ಟು ಬಿಡಪ್ಪ. ಎಲ್ಲಿಂದ ತಂದಿದ್ರ ಅಲ್ಲಿ ಕೊಡು.
ಕೊಟ್ಟು ಬೇಡ ತಮ್ಮ. ಅವ್ರ ನಿನ್ನ ಪ್ರೀತಿಯಿಂದ ಇಲ್ಲಿ ನೋಡು ಬಾ ತಮ್ಮ, ಒಂದ್ ರೊಟ್ಟಿ ಹಾಕ್ರೆ ಸಾಕ್ಲಿ.
ಹಾ,
ನೋಡು ಬಂಗಾರ ಅಂತ ಏಂತಿದಾಳ, ಮಕ ಹೆಂಗ್ ಮಾಡ್ಕೊಂಡ್ ತಿರುಗಾಡ್ತೈತಿ ಹುಡುಗಿ ಊರಾಗ.
ಅಳಬ್ಯಾಡ ಬಿಡುವ, ಅಳಬ್ಯಾಡ ಬಿಡ, ಅಳು ಅಂತದ್
ಎತ್
ಹೋಗ್ ತಂಗಿನ
ಏನೈತಿ?
ತೆಗಿ ಹೋಗಿ.
ಕರ್ಕೊಂಡ ಹೋಗ್.
ಎಲ್ಲಿ ದೇವ್ರಿಗೆ ಹೋಗಿರೇನ?
ಆಯ್ತಣ್ಣ.
ದೇವ್ರ ಇದು.
ಹತ್ ನಿನ್ನ ಗಂಡಗ್ ಪ್ರಸಾದ.
ಹಚ್ಚ.
ಹತ್.
ಎಲ್ಲಿ ತಾಯಿ ಆಯ್ತಾ ಕರ್ಕೊಂಡು ಹೋಗಿದ್ದೇನಮ್ಮ?
ಹ್ಞೂ ಅಣ್ಣ, ಅಲ್ಲಿ ದುರ್ಗಾದೇವಿಗೆ ಹೋಗಿದ್ವಿ.
ದುರ್ಗಾದೇವಿ ಭಾಳ ಒಳ್ಳೆಕಿದಾಳ.
ಅದಕ್ಕ ನಾ ಅದ್ನಿಕ್ಕಿ ಕಷ್ಟ ನೋಡ್ಲಾರ್ಕ ಹೇಳಿ ಕರ್ಕೊಂಡ್ ಹೋಗಿದ್ ನಾನ.
ಹೌದಾ?
ಆ ದುರ್ಗಾ ಮಾತೆ ಅಂದ್ರಿಲ್ವ ಹೆಂಗ ತಿಳ್ಕೊ, ದುಷ್ಟರನ್ನು ಮರ್ದನ ಮಾಡಿ ಶಿಷ್ಟರನ್ನು ಪರಿಪಾಲನೆ ಮಾಡಿದ ತಾಯಿ ಇದಾಳವ ಆಕಿ.
ಹಾ ಅಣ್ಣ.
ಆಕಿನ ಹಾ ಬರ್ರಿ.
ತಾಯಿ ಶಕ್ತಿ ಭಾಳ ಅದ್ಭುತ ಐತಿ. ಬರ್ರಿ ಬರ್ರಿ, ಆ ಕಡೆ ಮನೆ ಕಡೆ ಹೋಗೋಣ. ಕೊಟ್ಟು ಬಾಪ್ಪ ಅವ್ರು ಯಾರು ಇದ್ದಿಲ್ಲ.